ರಾಮಭದ್ರ ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ಭದ್ರಯೋಗದಲ್ಲೇ ಶ್ರೀರಾಮಚಂದ್ರ ಹುಟ್ಟಿರ್ತಕ್ಕಂಥದ್ದು. ಶ್ರೀರಾಮಚಂದ್ರನಿಗೆ ರಾಮಭದ್ರ ಹೇಳುವಂತಹ ನಾಮಧೇಯ. ರಾಮಭದ್ರ ಕೌಸಲ್ಯಾದೇವಿ ಗೌರವಯುತವಾಗಿ ಕರೆಯ ಕರೀತಾ ಇರತಕ್ಕಂತಹ ಹೆಸರು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ರಾಮೋ ರಾಜಮಣಿ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯ ಸದಾ ಭವತು ಮೇ ಭೋ ರಾಮ ಮಾಮುದ್ಧರಾತ್. ಶ್ರೀರಾಮಾಯ ನಮಃ. ಆತ್ಮೀಯರೇ, ನಾವು ರಾಮಭದ್ರ ಅದ್ರ ಬಗ್ಗೆ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ದಶರಥ ಮಹಾರಾಜ ರಾಮ ಅಂತ ಕರೆದ, ರಾಮಭದ್ರ ಅಂತ ಕರೆದವಳು ಕೌಸಲ್ಯಾದೇವಿ. ಮಾತೆಯಾದಂತಹ ಕೌಸಲ್ಯಾದೇವಿ ರಾಮಭದ್ರ ಅಂತ ಕರೀತಾ ಇದ್ಲು, ಮಹಾರಾಣಿ. ಭದ್ರ ಅಂದ್ರೆ ಸ್ಥಿರವಾದಂತಹ ಮನಸ್ಸುಳ್ಳವನು, ಸ್ಥಿರವಾಗಿ ರಾಜ್ಯಭಾರವನ್ನು ಮಾಡತಕ್ಕಂಥವನು, ಭದ್ರವಾಗಿ ನೆಲೆ ನಿಲ್ಲುವವನು, ಭದ್ರವಾದಂತಹ ಪೀಠವನ್ನು ಅಲಂಕರಿಸುವವನು, ಭದ್ರತೆಯನ್ನು ಕೊಡುವವನು, ಭದ್ರವಾಗಿ ಕಾಪಾಡಿಕೊಳ್ಳುವವನು, ಎಲ್ಲರಲ್ಲೂ ಸಮದರ್ಶಿತ್ವ ಇರುವವನು. ಭದ್ರ ಹೇಳುವಂತಹ ಶಬ್ದಕ್ಕೆ ಅರ್ಥ ಸ್ವಶ್ರೇಯಸಂ ಶಿವಂ ಭದ್ರಂ. ಭದ್ರ ಶಬ್ದಕ್ಕೆ ಅರ್ಥ ಕಲ್ಯಾಣ ಅಂತನೂ ಇದೆ, ಶ್ರೇಯಸ್ಕರ ಹೇಳುವಂತಹದ್ದು ಇದೆ, ಮಂಗಲ ಹೇಳುವಂತಹ ಶಬ್ದವೂ ಇದೆ, ಶುಭ ಹೇಳುವಂತಹ ಅರ್ಥವೂ ಇದೆ. ಹೀಗಿರುವಾಗ ರಾಮಭದ್ರ, ಕೌಸಲ್ಯ ತಾಯಿ ರಾಮಭದ್ರ ಅಂತ ಕರೀತಾ ಇದ್ಲು. ಜ್ಯೋತಿಷ್ಶಾಸ್ತ್ರದಲ್ಲಿ ಭದ್ರಯೋಗ ಹೇಗೆ ಸಾಧ್ಯ? ಅಜ ವೃಷಭ ಮೃಗಾಂಗನ ಕುಲೀರ, ಅಜ ವೃಷಭ ಮೃಗ ಅಂಗನ, ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿ ದಶ ಶಿಖಿ ಮನುಯುಕ್ ತಿಥಿ ಹದಿನೈದನೇ ಅಂಶದಲ್ಲಿ ಅಂಶಕ್ಕೆ ಬುಧ ಬಂದಾಗ ಭದ್ರಯೋಗವಾಗ್ತದೆ. ಆ ಭದ್ರಯೋಗದಲ್ಲೇ ಶ್ರೀರಾಮಚಂದ್ರ ಹುಟ್ಟಿರ್ತಕ್ಕಂತಹದ್ದು. ಶ್ರೀರಾಮಚಂದ್ರನಿಗೆ ರಾಮಭದ್ರ ಹೇಳುವಂತಹ ನಾಮಧೇಯ. ತಾಯಿಯಾದಂತಹ ಮಾತೆಯಿಂದ ಅವಳು ಎಂದೂ ರಾಮ ಅಂತ ಕರೆದಿಲ್ಲ, ರಾಮಚಂದ್ರ ಅಂತ ಕರೆದಿಲ್ಲ, ಕರೆದದ್ದು ರಾಮಭದ್ರ ಅಂತಲೇ ಕರಿತಾ ಇದ್ಲಂತೆ ಕೌಸಲ್ಯ ತಾಯಿ. ರಾಮಭದ್ರ ರಾಮಭದ್ರ, ಎಷ್ಟು ಅದ್ಭುತವಾದಂತಹ ಮೇಧಾವಿತನ, ಎಷ್ಟು ಅದ್ಭುತವಾದಂತಹ ಮುಂದಾಲೋಚನೆ, ಎಷ್ಟು ಅದ್ಭುತವಾಗಿರತಕ್ಕಂತಹ ಆಲೋಚನೆ. ಇದೆಲ್ಲವನ್ನು ನೋಡುವಾಗ ರಾಮಭದ್ರನಿಗೆ ಅತ್ಯಂತ ಗೌರವ ಇತ್ತು, ಗರ್ವ ಅಲ್ಲ ಗೌರವ ಇತ್ತು. ಶ್ರೀರಾಮಭದ್ರನಿಗೆ ಸದಾ ಕಾಲದಲ್ಲೂ ಸಹಿತವಾಗಿ ಎಲ್ಲಿಂದ ಎಲ್ಲರಿಂದಲೂ ಮನ್ನಣೆ ಇತ್ತು. ಆದ್ದರಿಂದಲೇ ರಾಮಚಂದ್ರನ ಖ್ಯಾತಿ ತರುಣನಾಗಿದ್ದಾಗಲೇ ಖ್ಯಾತಿಯನ್ನು ಪಡೆದಿರತಕ್ಕಂತಹ ವಿಶೇಷತೆ. ಯೌವನಕ್ಕೆ ಬಂದಾಗ ಜನಕ ಮಹಾರಾಜನ ಆಸ್ಥಾನದಲ್ಲಿ ರಾಜ ಮಹಾರಾಜರ ಸಮ್ಮುಖದಲ್ಲಿ ವಿಶೇಷವಾದಂತಹ ಶಿವಧನುಸ್ಸನ್ನ ಭಂಗಿಸುವುದರ ಮೂಲಕವಾಗಿ ಶ್ರೀರಾಮ ಭದ್ರನು ಭದ್ರವಾಗಿರತಕ್ಕಂತಹ ಮಂಗಲ ರೂಪವಾಗಿರತಕ್ಕಂತಹ ಸೀತಾಮಾತೆಯನ್ನು ವರಿಸಿದ. ಅಂತಹ ಶ್ರೀರಾಮಚಂದ್ರನನ್ನು ತಾಯಿಯಾದಂತಹ ಕೌಸಲ್ಯ ತಾಯಿ, ಕೌಸಲ್ಯ ಮಾತೆ ರಾಮಭದ್ರ ರಾಮಭದ್ರ ಹೇಳುವಂತಹ ಹೆಸರಿನಿಂದಲೇ ಕರೀತಾ ಇದ್ಲಂತೆ. ಅವಳು ಎಂದೂ ಕೂಡ ರಾಮಚಂದ್ರ ಅಂತ ಕರೀಲಿಲ್ಲ, ಅಥವಾ ಇನ್ಯಾವುದೇ ಸೀತಾಪತಿ ಅಂತ ಕರೀಲಿಲ್ಲ, ವೇಧಸೆ ಅಂತ ಕರೀಲಿಲ್ಲ, ರಾಮ ಅಂತನೂ ಕರೀಲಿಲ್ಲ. ಗೌರವಪೂರ್ವಕವಾಗಿ ರಾಮಭದ್ರ ಆಜಾನುಬಾಹು ಮರವಿಂದ ದಳಾಯತಾಕ್ಷಂ ಹೇಳುವ ಪ್ರಕಾರವಾಗಿ ಸುಂದರ ರೂಪಿಯಾಗಿರ್ತಕ್ಕಂತಹ ಶ್ರೀರಾಮಚಂದ್ರನ ದಂತ ಪಂಕ್ತಿಗಳು ಅದ್ಭುತವಾಗಿತ್ತಂತೆ. ದಾಳಿಂಬೆ ಹಣ್ಣದ ಬೀಜದ ಹಾಗೆ ಸದಾ ಕಾಲದಲ್ಲೂ ಕಂಗೊಳಿಸ್ತಾ ಇತ್ತಂತೆ. ಅವನ ರೂಪದರ್ಶಿತ್ವ, ಅವನ ವಾಕ್ಶೈಲಿ, ಮಾತನಾಡುವಾಗ ಗಂಭೀರತೆ, ರಾಜಾಸ್ಥಾನದಲ್ಲಿರ್ತಕ್ಕಂತಹ ಸಂದರ್ಭದಲ್ಲಿ ಅವನ ವ್ಯಕ್ತಿತ್ವ, ಸ್ತ್ರೀಯರ ಮಧ್ಯದಲ್ಲಿರುವಂತಹ ಸಂದರ್ಭದಲ್ಲಿ ಅವರ ವಿಶೇಷತೆ, ಇದೆಲ್ಲವನ್ನು ಸಮಗ್ರವಾಗಿ ತಿಳಿಯಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಒಟ್ಟಾರೆ ರಾಮಭದ್ರ ಕೌಸಲ್ಯಾದೇವಿ ಗೌರವಯುತವಾಗಿ ಕರೆಯ ಕರೀತಾ ಇರತಕ್ಕಂತಹ ಹೆಸರು. ಆದ್ದರಿಂದಲೇ ಗೌರವಯುತವಾಗಿ ಕರೀತಾ ಇದ್ಲು. ಆದ್ದರಿಂದಲೇ ಶ್ರೀರಾಮಭದ್ರನು ಸದಾ ಕಾಲದಲ್ಲೂ ತಾಯಿಯ ಮೇಲೆ ಅತ್ಯಂತ ಪ್ರೀತಿಯನ್ನು ತೋರಿಸ್ತಾ ಇದ್ದಂತೆ. ಶ್ರೀರಾಮನ ವ್ಯಕ್ತಿತ್ವವನ್ನ ಎಲ್ಲರೂ ಬಲ್ಲರೆ, ಆದರೆ ವಸಿಷ್ಠರು ಮಾತ್ರ ಎಷ್ಟು ಗಂಭೀರವಾಗಿದ್ರು ಅಂದ್ರೆ ಶ್ರೀರಾಮಚಂದ್ರನ ಮುಂದಿನ ದಿವಸಗಳನ್ನು ನೆನಪಿಸಿಕೊಂಡು ಮತ್ತೆ ಬರ್ತಾ ಮತ್ತೆ ಮತ್ತೆ ಬರ್ತಾ ಇರತಕ್ಕಂತಹ ದುಃಖವನ್ನ ಅಳಿಸಿಕೊಂಡು ಶ್ರೀರಾಮಚಂದ್ರನನ್ನ ಹಾಡಿ ಹೊಗಳಿದ್ರಂತೆ. ಅತ್ಯಂತ ವಿಶೇಷವಾಗಿ ಶ್ರೀರಾಮ ಭದ್ರನನ್ನು ಕೌಸಲ್ಯ ಮಾತೆ ಸದಾ ಕಾಲದಲ್ಲೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲಂತೆ. ಶ್ರೀರಾಮಚಂದ್ರನ ವಿವಾಹ ನಂತರದಲ್ಲಿ ಸೀತಾಮಾತೆಯೂ ಸಹಿತವಾಗಿ ಶ್ರೀರಾಮಚಂದ್ರನ ಅದೇ ರೀತಿಯಲ್ಲಿ ನೋಡ್ತಾ ಇದ್ಲಂತೆ. ಅಷ್ಟು ವಿಶೇಷವಾಗಿತ್ತಂತೆ ಶ್ರೀರಾಮಚಂದ್ರನ ಚರಿತೆ. ಅದ್ಭುತವಾಗಿದೆ, ಸುಂದರವಾಗಿದೆ, ನೆನಪಿಟ್ಟುಕೊಳ್ಳೋಣ. ನಮಸ್ಕಾರಗಳು.